ವೈಕುಂಠ ಏಕಾದಶಿ ಹಿಂದೂ ಧರ್ಮದ ಪ್ರಮುಖ ಧಾರ್ಮಿಕ ಹಬ್ಬಗಳಲ್ಲಿ ಒಂದಾಗಿದೆ. ಈ ದಿನವನ್ನು ಮೋಕ್ಷದಾಯಕ ಏಕಾದಶಿ ಎಂದು ಕರೆಯುತ್ತಾರೆ. ಪ್ರತಿ ವರ್ಷ ಮಾರ್ಗಶೀರ್ಷ ಮಾಸದ ಶುಕ್ಲ ಪಕ್ಷದ ಏಕಾದಶಿ ತಿಥಿಯನ್ನು ವೈಕುಂಠ ಏಕಾದಶಿ ಎಂದು ಆಚರಿಸಲಾಗುತ್ತದೆ. ಈ ದಿನವನ್ನು ವಿಶಿಷ್ಟವಾಗಿ ವೈಷ್ಣವರು ಶ್ರೀ ಮಹಾವಿಷ್ಣುವಿನ ಪೂಜೆಯಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ಈ ಹಬ್ಬದ ವಿಶೇಷತೆಯು ವೈಕುಂಠ ದ್ವಾರ ಅಥವಾ ಸ್ವರ್ಗದ ಬಾಗಿಲು ಎಂಬ ನಂಬಿಕೆಯಾಗಿದೆ. ಈ ದಿನ ದೇವಾಲಯಗಳಲ್ಲಿ ವೈಕುಂಠ ದ್ವಾರವನ್ನು ತೆರೆಯಲಾಗುತ್ತದೆ ಮತ್ತು ಭಕ್ತರು ಅದರ ಮೂಲಕ ಪ್ರವೇಶಿಸುವ ಮೂಲಕ ಪಾಪಮುಕ್ತಿ ಮತ್ತು ಮೋಕ್ಷವನ್ನು ಪಡೆಯುತ್ತಾರೆ ಎಂಬ ನಂಬಿಕೆಯಿದೆ. ವೈಕುಂಠ ಏಕಾದಶಿಯ ಮಹತ್ವ. ಶ್ರೀಮಾನ್ ಮಹಾವಿಷ್ಣುವನ್ನು ಆರಾಧಿಸುವ ದಿನ ಇದಾಗಿದೆ. ಈ ದಿನದ ವ್ರತ ಮತ್ತು ಜಾಗರಣೆ ಯೋಗಕ್ಷೇಮ, ಪಾಪ ಪರಿಹಾರ ಮತ್ತು ಮೋಕ್ಷವನ್ನು ನೀಡುತ್ತದೆ ಎಂದು ಶ್ರದ್ಧಾಸ್ಪದವಾಗಿದೆ. ಈ ದಿನ ಹಸಿವು, ತಪಸ್ಸು ಮತ್ತು ಧ್ಯಾನದಿಂದ ಕರ್ಮಶುದ್ಧಿಯನ್ನು ಪಡೆಯುವುದು ಮಹತ್ವದ್ದಾಗಿದೆ. ಈ ದಿನ ಭಕ್ತರು ಉಪವಾಸವಿದ್ದು ದೇವರ ಹೆಸರು ಜಪಿಸುತ್ತಾರೆ. ವಿಶೇಷ ಪೂಜೆಗಳು, ಪಂಚಾಮೃತ ಅಭಿಷೇಕ, ದೇವರ ಸನ್ನಿಧಾನದಲ್ಲಿ ಪ್ರವಚನಗಳು ಮತ್ತು ಕೀರ್ತನೆಗಳನ್ನು ಏರ್ಪಡಿಸಲಾಗುತ್ತದೆ. ದೇವಾಲಯಗಳಲ್ಲಿ ವೈಕುಂಠ ದ್ವಾರವನ್ನು ಅಲಂಕರಿಸಿ ಭಕ್ತರಿಗೆ ಅದರ ಮೂಲಕ ಪ್ರವೇಶ ಅವಕಾಶ ನೀಡಲಾಗುತ್ತದೆ. ವೈಕುಂಠ ಏಕಾದಶಿ ದಿನ ಮಾಡಿರುವ ಉಪವಾಸ ಮತ್ತು ಪ್ರಾರ್ಥನೆಯ ಫಲಗಳು ಹತ್ತು ಸಾವಿರ ಯಜ್ಞಗಳಿಗೆ ಸಮಾನ ಎಂದು ಪುರಾಣಗಳು ಹೇಳುತ್ತದೆ. ಈ ದಿನದ ಮಹತ್ವವನ್ನು ವಿವರಿಸುವ ಘಟನೆಯು ಮಹಾಭಾರತ ಮತ್ತು ಪುರಾಣಗಳಲ್ಲಿ ವೃತ್ತಾಂತವಾಗಿ ವರದಿಯಾಗಿದೆ.
ಕಲರ್ ಉಂಡಾಂಡ ಉಲೇ ಉಲೇ ಪೋಂಡ ಆತೆ ಬಲೆ ತೂಕ ಅಲ್ಪ ಸೈಡ್ ಪೋಯೆರೆ ಆಪುಂಡು.